K L Rahul ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ತುಂಬ ಅನ್ಸರ್ಟೆಂಟಿ ಕಾಣಿಸ್ತಾ ಇದೆ ಅಲ್ಲೂ ಕೂಡ.
ಸೆಲೆಕ್ಟರ್ಸ್ಗೆ ಏನಂತ ಒಲ್ವು KL Rahul ಮೇಲೆ? ನೀನು ಐವತ್ತು ಅರವತ್ತು ಹೊಡೆದ್ರೆ ಸಾಲದು, ಹೊಡೆದ್ರೆ ಇನ್ನೂರು ಮುನ್ನೂರು ಹೊಡಿಬೇಕು. ನೀವು ಒಂದು ಹತ್ತು ಹದಿನೈದು ಟೆಸ್ಟ್ ಮ್ಯಾಚ್ ಆಡಿ ಒಂದು ಎರಡು ಮೂರು ಸೀಸನ್ I P L ಆಡ್ಬಿಟ್ರೆ ನಿಮ್ಮ ಹತ್ರ ಯಾರು ಮಾತಾಡೋಕ್ಕಾಗಲ್ಲ. I P L ಆಡೋದು is not the goal ಅಂತ ಹೇಳ್ತೀನಿ. ಅಂದರೆ Extremely talented K L Rahul.
Why he so special?
Technically ನೋಡ್ಬೇಕಂದ್ರೆ K L Rahul one of the best. Out ಆಗೋದೊಂದು ಕೆಟ್ಟ ಚಟ ಕಲ್ತಿದ್ದಾರೆ. ಕ್ರಿಕೆಟ್ನ ಎಂಜಾಯ್ ಮಾಡಿದ್ದಾರೆ ಅಂತಾನೆ ಅನ್ಸಲ್ಲ ನನಗೆ. ರೊಚ್ಚಿಗೆದ್ದಾಡಬೇಕು, ದಿಲ್ ಕೊಟ್ಟಾಡಬೇಕು, ದಮ್ ಕೊಟ್ಟು, ಅದೆಲ್ಲ ಸುಳ್ಳು ಗುರು.
ಸರ್, ಈಗ ನೆಕ್ಸ್ಟ್ ಕರ್ನಾಟಕದಿಂದ ಯಾರೆಲ್ಲ ಪ್ರಾಮಿಸಿಂಗ್ ಅಂತ ಅನಿಸ್ತಾರೆ ನಿಮಗೆ?
ಈಗಿನ ಕರೆಂಟ್ ಜನ್ರೇಷನ್ ನೋಡಿದ್ರೆ ಭಾಳ ಕಷ್ಟ ಅಂತ ಅನ್ನಿಸ್ತಾ ಇದೆ. ನಾನು ರಾಹುಲ್ ದ್ರಾವಿಡ್ ಮಕ್ಕಳನ್ನ ನೋಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ. Extremely talented.
ಇವತ್ತು ನಾವು ನೋಡ್ತಾ ಇದ್ದೀವಿ KL Rahul ಒಬ್ಬರು ಈಗ ನಮ್ಮ ಟೀಮ್ಗೆ ಆಡುವಂಥ ಸನ್ನಿವೇಶ ನಾವು ನೋಡ್ತಾ ಇದ್ದೀವಿ. ಅವರು ಕೂಡ ಈಗ ಅವ್ರ ಕರಿಯರಲ್ಲೂ ಸಿಕ್ಕಾಪಟ್ಟೆ ಏರಿಳಿತಗಳಾಗಿ ತುಂಬ ಅನ್ಸರ್ಟೆಂಟಿ ಕಾಣಿಸ್ತಾ ಇದೆ ಅಲ್ಲೂ ಕೂಡ. ನಿಮಗೆ ಮತ್ತೆ KL Rahul ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅದಕ್ಕೂ ಕೂಡ ಕೆಲವರು ಕಾಮೆಂಟ್ ಮಾಡೋದು ಕೂಡ ನಾವು ನೋಡಿದ್ದೀವಿ. ಅವ್ರು ಇಷ್ಟೊಂದು ಫ್ಲಾಪ್ ಆಗ್ತಿದ್ದಾರೆ, ಆದರೂ ಮತ್ತೆ ಮತ್ತೆ ಯಾಕೆ ಹಾಕೊಳ್ತಿದ್ದಾರೆ, ಅವ್ರನ್ನ ಕ್ಯಾಪ್ಟನ್ ಯಾಕೆ ಇಷ್ಟೊಂದು ಡಿಫೆಂಡ್ ಮಾಡ್ಕೋಬೇಕು, ರೋಹಿತ್ ಕೊಹ್ಲಿ ಇಷ್ಟೊಂದು ಡಿಫೆಂಡ್ ಯಾಕೆ ಮಾಡ್ಕೋಬೇಕು, ಏನೊಂದು ಬಹಳ ಇವರು ಮನೆ ಮಗಂತರ ನೋಡ್ತಾ ಇದ್ದಾರೆ ಟೀಮ್ ಮ್ಯಾನೇಜ್ಮೆಂಟ್ನವರು, ಇಷ್ಟೊಂದು ಆಪರ್ಚುನಿಟಿ ಇಷ್ಟೊಂದು ಚಾನ್ಸಸ್ ಯಾರು ಕೊಡ್ತಾರೆ ಏನು ಅಂತ ಎಲ್ಲ ಕೇಳೋದು ಕೂಡ ಕಮೆಂಟ್ ಮಾಡೋದು ಕೂಡ ನಾವು ನೋಡಿದ್ದೀವಿ. KL Rahul ಬಗ್ಗೆ ಈ ಪಾಯಿಂಟ್ ಬಗ್ಗೆ ಮಾತಾಡೋದಾದರೆ.
ಅದು ಅರ್ಧ ಸತ್ಯ.
ಹ್ಞೂ
ಇವಾಗ ನಾನು ಫ್ಯಾನಾಗಿ ಮಾತಾಡ್ಲಾ, ಕ್ರಿಕೆಟರಾಗಿ ಮಾತಾಡ್ಲಾ?
Cricketer ಆಗಿ ಹೇಳಿ ನಮಗೆ.
ಕ್ರಿಕೆಟರಾಗಿ ಮಾತಾಡ್ತೀನಿ. ಈಗ ಇವ್ರು ಯಾರ್ಯಾರು ಕಾಮೆಂಟ್ ಬರಿತಾ ಇದ್ದಾರೆ, ಕೊಹ್ಲಿ ರೋಹಿತ್ ಶರ್ಮಾ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೋ, ಅದು ಅರ್ಧ ಸತ್ಯ, ಸುಳ್ಳದು ನನ್ನ ಪ್ರಕಾರ. ಯಾಕೆ ಅಂತ ಹೇಳ್ತೀನಿ. Extremely talented K L Rahul. So ನಮ್ಮ ಹುಡುಗ ಅಂತ ನಾನು ಮಾತಾಡಿದ್ರೆ ಆಸ್ ಎ Cricketer ಹೇಳ್ತೀನಿ, ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡು. ಆ ಮೇಲೆ ಕೆಳಗೆ ಹೋಗಿರೋ ಗ್ರಾಫ್ಗೆ ಇನ್ನೂ ಕಾರಣಗಳು ಹುಡುಕ್ತಾ ಇದ್ದಾರೆ, ರಾಹುಲ್ ಹುಡುಕ್ತಾ ಇದ್ದಾರೆ. ಬಟ್ ಆ ಥರ ಟ್ಯಾಲೆಂಟ್ನ ಇಟ್ಕೊಂಡು ನೀನು ಆಡಿಸ್ದೇ ಇಲ್ಲ ಅಂತಂದರೆ ಯಾರಿಗೇ ಆಗಲಿ ಕಷ್ಟ ಆಗುತ್ತೆ ಒಂದು. ಇನ್ನೊಂದು ಏನು ಗೊತ್ತಾ, KL Rahul ನ ಸೆಲೆಕ್ಟ್ ಮಾಡೋದು ರೋಹಿತ್ ಶರ್ಮಾ Virat Kohli ಅಲ್ಲ, ಸೆಲೆಕ್ಟರ್ಸು. ಸೆಲೆಕ್ಟರ್ಸ್ಗೆ ಏನಂತ ಒಲ್ವು KL Rahul ಮೇಲೆ, ಅವ್ರು ಯಾಕೆ ಪಿಕ್ ಮಾಡ್ತಾರೆ? ಪ್ರೊಸೀಜರ್ ಹೇಳ್ಬಿಡ್ತೀನಿ ನಮ್ಮ ಇದಕ್ಕೆ. ಸೆಲೆಕ್ಷನ್ ಕಮಿಟಿಲಿ ಹೆಂಗೆ ನಡೆಯುತ್ತೆ ಅಂತ. ಸೆಲೆಕ್ಟರ್ಸ್ ಅಂತ ಐದು ಜನ ಇದ್ದಾರಲ್ಲ, ಅವರು ಸೆಲೆಕ್ಷನ್ ಕಮಿಟಿ ಮೀಟಿಂಗಲ್ಲಿ ಒಬ್ಬ ಕನ್ವೀನರ್ ಜೊತೆ ಕೂತ್ಕೊಂಡು ಪರ್ಫಾರ್ಮೆನ್ಸ್ ನೋಡಿ ಟೀಮ್ಗೆ ಏನು ಬೇಕೋ ಅದನ್ನು ಪಿಕ್ ಮಾಡೋದು. ಆದರೆ ಒಂದು ಒಪಿನಿಯನ್ನು ಕ್ಯಾಪ್ಟನ್ದು ತೊಗೊಂಡಿರ್ತಾರೆ, ಕೋಚ್ದು ತೊಗೊಂಡಿರ್ತಾರೆ. ಆದರೆ ಕೋಚು ಕ್ಯಾಪ್ಟನ್ ಡಿಕ್ಟೇಟ್ ಮಾಡೋಕ್ಕೆ ಆಗಲ್ಲ. ನಮ್ಮ ದೇಶದಲ್ಲಿ ಅದು ವೆರಿ ವೆರಿ ರೇರ್ ಕೇಸ್. ಅದು ಯಾವಾಗೋ ಒಂದು ಎರಡು ಮೂರು ಸಲ ಆಗಿರ್ಬೋದು. I don't want comment, ಆ ಹೆಸರು ಹೇಳಕ್ಕೆ ನಂಗೆ ಇಷ್ಟ ಇಲ್ಲ. ಬಟ್ ಕ್ಯಾ ಸೆಲೆಕ್ಟರ್ಸು ಒಂದು ಎರಡು ಎರಡು ಮೂರು ಸಲ ಅಂತೀನಿ ನಾನು.
ಎರಡು ಮೂರು ಸಲಿನ ಎರಡು ಸಲಿನ? ಓಕೆ.
ಬಟ್ ಬಟ್ ಸೆಲೆಕ್ಟರ್ಸ್ದು ಪಾತ್ರ ತುಂಬ ಮುಖ್ಯ.
ಹಾಂ
KL Rahul ನ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದರೆ ಸೆಲೆಕ್ಟರ್ಸ್ಗೆ ಬೇಕು ಅಂತ ಅನ್ಸಿರುತ್ತೆ. ಸೊ ಇದು ಅರ್ಧ ಸತ್ಯ. ಟ್ಯಾಲೆಂಟೆಡ್ ನೋ ಡೌಟ್, ಟೀಮಿಗೆ ಬೇಕು, ಯಾವ ಇನ್ಫ್ಲೂಯೆನ್ಸು ಶಿಫಾರಸಿಂದ ಆಗಿರಲ್ಲ. ಬಟ್ ನನಗೆ ಸ್ಯಾಡನಿಂಗ್ ಥಿಂಗ್ ಫ್ಲಿಪ್ ಸೈಡ್ ನೋಡಿ, ಇಷ್ಟು ಟ್ಯಾಲೆಂಟ್ ಇರುವಂಥ KL Rahul ಯಾಕೆ ಕನ್ಸಿಸ್ಟೆಂಟಾಗಿ ರನ್ ಹೊಡೆಯಲ್ಲ ಅಂತ ಕೇಳೋದು ಸತ್ಯ. ನಾನೇ ಕೇಳ್ತೀನಿ ಬೇಕಾರೆ. ಸೊ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ರಾಹುಲ್ ದ್ರಾವಿಡು ಇಂಟರ್ನ್ಯಾಷನಲ್ ಡೆಬ್ಯೂ ಮಾಡಾದ್ಮೇಲೆ ನಮ್ಮ ಬೆಂಗಳೂರಲ್ಲಿ ಒಂದು ಮ್ಯಾಚ್ ಆಡ್ತಾರೆ. ಅವಾಗ ಜಿ ಆರ್ ವಿಶ್ವನಾಥು ಅದೇ ಗ್ರೌಂಡಲ್ಲಿ ಇರ್ತಾರೆ. ಅವರು ಸೆಲೆಕ್ಟರ್ ಆಗಿದ್ರು ಅವಾಗ, ನಮ್ಮ ಸೀನಿಯರ್ ಆಗಿದ್ದರು, ಎಲ್ಲರೂ ಜಿ ಆರ್ ವಿಶ್ವನಾಥ್ ಕಡೆ ನೋಡ್ತಾಯಿದ್ರು as an idol. So G R Vishwanath ಬಂದು ರಾಹುಲ್ಗೊಂದು ಮಾತಾಡ್ತಾರೆ, ನೀನು ಹೊಡಿತಾ ಇರೋ ರನ್ ಸಾಲದು. ಮಾತಾಡ್ತಾ ಇದ್ದಿದ್ದು ಲ್ಯಾಂಗ್ವೇಜ್ ನಾನು ಹೇಳ್ತಾ ಇದ್ದೀನಿ, ಅವಾಗಿನ ಕಾಲದಲ್ಲಿ ಹೆಂಗಿತ್ತು ಅಂತ. ಈಗ ಅದು ಮಾತಾಡೋಕ್ಕಾಗಲ್ಲ. ನೀನು ಐವತ್ತು ಅರವತ್ತು ಹೊಡೆದ್ರೆ ಸಾಲದು, ಹೊಡೆದ್ರೆ ಇನ್ನೂರು ಮುನ್ನೂರು ಹೊಡಿಬೇಕು. ನೀನು ಸಾಧನೆ ಇಂಡಿಯಾಗೆ ಆಡಬೇಕು ಅಂತಂದರೆ ರನ್ ಒಂದೇ ಮಾತಾಡೋದು. ಈ ಮಾತು ನಂಗೆ ಸೈಡ್ ಸ್ಕ್ರೀನ್ ಮುಂದೆ ಹೇಳಿರೋದು ಜ್ಞಾಪಕ ಇದೆ. ಅಂದರೆ ನಮ್ಮ ಸೀನಿಯರ್ಸ್ ಹೆಂಗೆ ಮಾತಾಡೋರು ಅಂತಂದರೆ ಪ್ರೆಷರ್ ಆಗ್ತಾರ ಅಂತಂದರೆ ರಿಯಾಲಿಟಿ ಹೇಳೋರು. ಈಗ ಹಂಗಲ್ಲ.
ಗೋಲ್ನ ಬಿಗ್ ಗೋಲ್ನ ಸೆಟ್ ಮಾಡೋದು.
ಹಾಂ ಎಕ್ಸಾಕ್ಟ್ಲಿ, ಅಂದರೆ ಅವರು ಡೈರೆಕ್ಟಾಗಿ ಮಾತಾಡೋರು, ಏನು ಮಾಡಬೇಕು ಅಂತ ಎದುರುಗಡೆ ಹೇಳೋರು.
ಹಾಂ
ಈಗ ಹಂಗಲ್ಲ. ನೀವು ಒಂದು ಹತ್ತು ಹದಿನೈದು ಟೆಸ್ಟ್ ಮ್ಯಾಚ್ ಆಡಿ ಒಂದು ಎರಡು ಮೂರು ಸೀಸನ್ I P L ಆಡ್ಬಿಟ್ರೆ ನಿಮ್ಮ ಹತ್ರ ಯಾರು ಮಾತಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ನೆಕ್ಸ್ಟ್ ಜನ್ರೇಷನ್ ಕ್ರಿಕೆಟರ್ಸು ಯಾರು ಲಿಜೆಂಡ್ಸ್ ಅಂದಿದ್ದಾರೆ ಅವರು ಹೋಗಿ ಇನ್ನೊಬ್ಬಂಗೆ ಹೇಳೋಕ್ಕಾಗೋದಿಲ್ಲ, ಪರಿಸ್ಥಿತಿ ಹಂಗಿದೆ. ಸೊ ಒಳಗಡೆನೇ ಒದ್ಲಾಡ್ತಾ ಇರ್ತಾರೆ ಪ್ಲೇಯರ್ಗಳೇ ಆಚೆ ಬಂದು.
ಐಸೋಲೇಟೆಡ್ ಥರ. ಹಾಂ ಹಾಂ
ಎಕ್ಸಾಕ್ಟ್ಲಿ, ಪ್ಲೇಯರ್ಗಳೇ ಆಚೆ ಬಂದು ಅವ್ರಿಗೆ ಯಾರ ಮೇಲೆ ನಂಬಿಕೆ ಇರುತ್ತೋ ಅವ್ರ ಹತ್ರ ಹೋಗ್ಬೇಕು, ಹೋಗೋದೇ ಇಲ್ಲ.
ಹ್ಞೂ
ಇವಾಗ KL Rahul ಯಾರ ಹತ್ರ ಹೋಗ್ತಾರೆ ಅಂತ ಕೇಳ್ತಾ ಇದ್ದೇನೆ ನಾನು. ನಾನಾಗಿದ್ರೆ KL Rahul ಜಾಗದಲ್ಲಿ ಇಷ್ಟು ವರ್ಷ ಜೊತೆಗಿದ್ದಂಥ ರಾಹುಲ್ ದ್ರಾವಿಡ್ ಹತ್ರನೇ ಹೋಗ್ತದೆ. ಯಾಕೆಂದ್ರೆ ಟೀಮಲ್ಲಿದ್ದರು, ಟೀಮಲ್ಲಿ ಕೋಚ್ ಆದವರು. ರಾಹುಲ್ ದ್ರಾವಿಡ್ದು ಆಯ್ತಾ, ಇನ್ಯಾರು ನಿನ್ ಯಾರಿಗೆ ನಂಬಿಕೆ ಇದೆ ಅವ್ರ ಹತ್ರ ಹೋಗಿ ಮಾತಾಡ್ತಾ ಇದೆ. ಯಾಕೆಂದರೆ ಆ ಲೆವೆಲ್ ಆಫ್ ಸ್ಕಿಲ್ ಇಟ್ಕೊಂಡು ಕನ್ಸಿಸ್ಟೆನ್ಸಿ ಇಲ್ಲ ಅಂದರೆ there has to be something wrong. Mental mind set approach ಸರಿ ಇಲ್ಲ.
ಮೊದಲು ಆ ಆ ಲೆವೆಲ್ನ ಸ್ಕಿಲ್ ಅಂದರೆ ಅದೇನದು? Why he so special?
ಅಂದರೆ Exactly special ಅನ್ನೋದಕ್ಕೆ ಅರ್ಥ ಇದೆ. ಸಿ ಆಸ್ ಎ Cricketer ಹೇಳ್ತಾ ಇದೀನಿ, ಬಾಲ್ನ ಲೆಂತ್ ಪಿಕ್ ಮಾಡೋದಿದೆಯಲ್ಲ ಬ್ಯಾಟ್ಸ್ಮನ್, ಅದು ಎಲ್ರಿಗೂ ಬರಲ್ಲ. ಇವ್ರು ಬರೋಂಥ ಪೊಸಿಷನ್ ಇದೆಯಲ್ಲ, ಬಾಲ್ ಮೀಟ್ ಮಾಡೋಂಥ ಪೊಸಿಷನಲ್ಲಿ ಟೆಕ್ನಿಕಲಿ ನೋಡ್ಬೇಕಂದ್ರೆ K L Rahul one of the best. ಅವ್ರನ್ನ ನೀವು ಬೀಟನ್ ಎತ್ತೋದೇ ಕಷ್ಟ, ಬಟ್ ಹೆಂಗೋ ಅವ್ನು ಮ್ಯಾನೇಜ್ ಮಾಡಿ ಔಟ್ ಆಗ್ಬಿಡ್ತಾರೆ. ಔಟ್ ಆಗೋದೊಂದು ಕೆಟ್ಟ ಚಟ ಕಲ್ತಿದ್ದಾರೆ, ಅದನ್ನು ನೀವು ಅನ್ಲರ್ನ್ ಮಾಡೋದಿದೆಯಲ್ಲ ಭಾಳ ಕಷ್ಟ. ಆಡೋ ತನಕ ಸಖತ್ತಾಗಿ ಆಡ್ತಾ ಇರ್ತಾರೆ ಒಂದು. ಎರಡನೇ ನೋಡಿದ್ದೀನಿ, ಅವ್ರ ಮೇಲೆ ಅವರೇ ಪ್ರೆಷರ್ ಹಾಕೊಂಡಂಗೆ ಆಡ್ತಾರೆ. ಕ್ರಿಕೆಟ್ನ ಎಂಜಾಯ್ ಮಾಡಿದ್ದಾರೆ ಅಂತಾನೆ ಅನ್ಸಲ್ಲ ನನಗೆ. ಕ್ರಿಕೆಟ್ನ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ಅಂತ ಅನ್ಸೋದು ನೋಡ್ರೆ ನೀವು ರಿಷಬ್ ಪಂತ್ನ ನೋಡ್ಬೇಕು.
ಹ್ಞೂ ಸ್ಕೂಲಲ್ಲಿ ಹೆಂಗೆ ಆಡ್ತಾರೆ ಅಷ್ಟೇ ಎಂಜಾಯ್ ಮಾಡ್ಕೊಂಡು ಅಷ್ಟೇ ಲೈಟಾಗಿ ತಗೊಳ್ತಾರೆ.
ರಿಷಬ್ ಪಂತ್ ಅವ್ರ ಆಟಿಟ್ಯೂಡು ಹಂಗೆ ಸೇ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಪರ್ಫೆಕ್ಟ್ ಆಗಿ ಅಷ್ಟೇ ಲೈಟಾಗಿ ತಗೋಬೇಕು. Higher you grow the lighter it is ಅಂತಾರೆ. ಇವಾಗ ನಾವೆಲ್ಲ ಕೆರಿಯರ್ ಹಾಳು ಮಾಡ್ಕೊಂಡಿದ್ದು, ಪ್ರೆಷರ್ ಹಾಕೊಂಡಿದ್ದು, ನಮ್ಮೇಲೆ ನಾವೇ ನಮ್ಮೇಲೆ ನಾವೇ ಎಕ್ಸ್ಪೆಕ್ಟೇಷನ್. KL Rahul ಅದೇ ದಾರಿಲಿದ್ದಾರೆ. ನನಗನ್ಸರು ಅವರ ಬಾಡಿ ಲ್ಯಾಂಗ್ವೇಜ್, ಯಾಕೆಂದ್ರೆ ಚಿಕ್ಕ ಹುಡುಗ ನೋಡಿದ್ದೀನಿ ನಾನು, ಈಗ ಪ್ರೆಷರ್ ಹಾಕೊಂಡಿರೋದ್ರಿಂದ ತಡೆದಾಡೋದು, ನಿಂತ್ಕೊಂಡು ಆಡೋದು, ಸ್ಲೋಗಿ ಆಡೋದು, ಕೊನೆ ತನಕ ಆಡ್ತಿದ್ದು, ಓವರ್ ಥಿಂಕಿಂಗು, ಓವರ್ ಸ್ಟ್ರಾಟಜೈಸ್ ಮಾಡ್ತಾರಲ್ಲ, ಅದರಿಂದ ಯಾವುದೋ ಒಂದು ಒಳ್ಳೆ ಬಾಲ್ ಔಟ್ ಆದ ತಕ್ಷಣ ಹೋಗಿ ತಿರ್ಗಾ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಬೇಕು. ಹಾಗಂತ ಇರ್ರೆಸ್ಪಾನ್ಸಿಬಲ್ ಆಗಿ ಬಿ ಸಿನ ನೋ, ಹಂಗಲ್ಲ. ನಾನು ಹೇಳ್ತಾ ಇರೋದು ಯಾಕೆ ಸ್ಪೆಷಲ್ಲು ಅಂತಂದರೆ ಆ ಲೆಂತ್ನ ಪಿಕ್ ಮಾಡಿ ಆ ಶಾರ್ಟ್ ಸೆಲೆಕ್ಷನ್ ಟೈಮ್ ಮಾಡೋ ಎಬಿಲಿಟಿ ಎಲ್ರಿಗೂ ಇಲ್ಲ. ಬಟ್ ಆಂಜನೇಯ ಅಂತಾರೆ ಇವ್ರಿಗೆ ನಾವು ಪ್ರತಿ ಸಲ ಎಬ್ಬಿಸ್ಬೇಕು, ನಿನ್ನ ಹತ್ರ ಪವರ್ ಇದೆ, ನಿನ್ನ ಹತ್ರ ಪವರ್ ಇದೆ ಅಂತ ಹೇಳಬೇಕು ಅಂದರೆ ಅವ್ರ ಅರ್ಥ ಇಲ್ಲ. ಆ ಲೆವೆಲಲ್ಲಿ ಯಾರು ಹೆಲ್ಪಿಗೆ ಬರಲ್ಲ. ಸೊ ರಾಹುಲ್ ರಿಯಲೈಸ್ ಮಾಡಬೇಕು, at least okay one to two years three years struggle ಇದೆ. ಲಿಜೆಂಡ್ಸ್ ಎಲ್ಲ ಸ್ಟ್ರಗಲ್ ಮಾಡ್ಬಿಟ್ಟಿದ್ದಾರೆ. ವೆರಿ ರೇರ್ ತೆಂಡೂಲ್ಕರ್, ಗವಾಸ್ಕರ್ ಅಂತ ಪ್ಲೇಯರ್, ಜಿ ಆರ್ ವಿ ಅಂತ ಪ್ಲೇಯರ್ಗಳು ಸ್ಟ್ರೇಟ್ ಅವೇ ಸಕ್ಸಸ್ ನೋಡಿದ್ದು. KL Rahul ಸ್ಟ್ರಗಲ್ ಮಾಡ್ಯಾರೆ. ಸ್ಟ್ರಗಲ್ ಮಾಡಾದ್ಮೇಲೆ ಸೆಟ್ಲ್ ಆದಮೇಲೆ ಫ್ರೀಡಮ್ ಇಟ್ಕೊಂಡು ಆಡಬೇಕಾಗಿತ್ತು, ಆಡಿಲ್ಲ ನನ್ನ ಪ್ರಕಾರ. ಆಡಿದರೆ ಧಮಾಕ ಮಾಡ್ಬಿಟ್ಟಿರೋರು.
ನೋಡಿ, ಅವರು ಬಂದಾಗ ಒಬ್ಬ ಕ್ಲಾಸಿಕಲ್ ಪ್ಲೇಯರ್ ಥರ ಇದ್ರು. ಆಮೇಲೆ ಈ ಆಧುನಿಕ ಕ್ರಿಕೆಟ್ನ ರಿಕ್ವೈರ್ಮೆಂಟನ್ನು ಕ್ವಿಕ್ಕಾಗಿ ಅರ್ಥ ಮಾಡಿಕೊಂಡು ಟ್ರಾನ್ಸ್ಫಾರ್ಮ್ ಮಾಡಿಕೊಂಡ್ರು ಬ್ಯಾಟಿಂಗ್ ಸ್ಟೈಲ್ನ. ಟಿ ಟ್ವೆಂಟಿಲಿ ಹೆಂಗೆ ಆಡಬೇಕು, ಟೆಸ್ಟಲ್ಲಿ ಹೇಗೆ ಆಡಬೇಕು, ಓಡಿಯಲ್ಲಿ ಹೇಗೆ ಆಡಬೇಕು, ಎಲ್ಲದನ್ನು ಓಕೆ, ವೆರಿ ಪ್ರಾಮಿಸಿಂಗ್ Cricketer
ಬಂಡೆಕಲ್ ತಲೆ ಮಿಟ್ಕೊಂಡು ಆಡ್ರೆ ಹೆಂಗೆ ಆಡೋಕ್ಕಾಗತ್ತೆ?
ಅಂತ ಆ ರೀತಿ ಆಡ್ತಾಯಿದ್ರು. ಬಟ್ ಈಗ ಲಾಸ್ಟ್ ಒಂದು ಟೂ ತ್ರೀ ಇಯರ್ಸಲ್ಲಿ ಸಿಕ್ಕಾಪಟ್ಟೆ ಏರಿಳಿತ ಕಾಣಿಸ್ತಾ ಇದೆ.
ಏರಿಳಿತ ಕಾರಣನೇ ಅದು ಅಂತ ಹೇಳಿದ್ನಲ್ಲ, ಇದು ಫಿಸಿಕಲ್ಲು ಅಲ್ಲ, ಟೆಕ್ನಿಕಲ್ ಅಲ್ಲ, ಮೆಂಟಲ್ಲು. ನನ್ನ ಪ್ರಕಾರ ಮೆಂಟಲ್ ಗೇಮ್. ನಗೋದೇ ಇಲ್ಲ ನಿಂಗೆ, ಎಂಜಾಯ್ ಮಾಡಲ್ಲ. ಇಷ್ಟು ವರ್ಷ ಆದಮೇಲೆ ಏನಿದೆ, what is it gain ಅಂತ ಯೋಚನೆ ಮಾಡಿದ್ರೆ ಏನೂ ಇಲ್ಲ. ಇನ್ನು ಯಾರಿಗೇನು ಪ್ರೂವ್ ಮಾಡ್ಬೇಕಾದ್ರು ಕ್ಲಾಸಿಕ್ ಎಕ್ಸಾಂಪಲ್ ನಾನು ಅಶ್ವಿನ ನೋಡಿ ಕಲಿಬೇಕು ಅಂತೀನಿ. ಯಾರಿದ್ರಾದ್ರೆ ಏನಂತೆ, ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಸ್ಟೇಟ್ಮೆಂಟ್ KL Rahul ಗೆ ಅನ್ವಯಿಸುತ್ತೆ ಅಂತ ನಾನು ಲಿಂಕ್ ಮಾಡ್ತಾಯಿದ್ದೀನಿ. ನಾನು ಯಾರಿಗೋಸ್ಕರನೂ ಆಡ್ತಾ ಇಲ್ಲ, ನಾನು ನನಗೋಸ್ಕರನೂ ಆಡ್ತಾ ಇಲ್ಲ, ನಮ್ಮ ಮಜಕ್ಕೋಸ್ಕರ ಆಡ್ತಾ ಇದ್ದೀನಿ. ಈಗ ಎಲ್ಲರನ್ನೂ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ ಮೊದಲಾದರೆ, ಆಮೇಲೆ ಇವಾಗ ಯಾರಿಗಾರು ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತಿದ್ದೆ, then futile effort ಅಂತ ಅನಿಸ್ತು ಅಂತ ಒಂಥರ ಮೆಚ್ಯೂರ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹದಿನೈದು ವರ್ಷ ಆದಮೇಲೆ ಬಂದಂಥ ಸ್ಟೇಟ್ಮೆಂಟ್ ಒಂದನೇ ವರ್ಷದಲ್ಲೇ ಬಂದರೆ ಹೆಂಗಿರುತ್ತೆ, ಮೊದಲನೇ ವರ್ಷದಲ್ಲೇ ಆ ಮೆಚುರಿಟಿ ಬಂದ್ಬಿಟ್ರೆ ಹೆಂಗಿರುತ್ತೆ. ಸೇವಾಗ್ ಒಂದು ಮಾತು ಹೇಳಿದ್ರು ಆಡೋ ಟೈಮಲ್ಲಿ, ಟೆಸ್ಟ್ ಮ್ಯಾಚ್ ನಾನು ಕ್ಲಬ್ ಕ್ರಿಕೆಟ್ ಥರ ಆಡ್ತೀನಿ ಅಂತ. ರಿಷಬ್ ಪಂತ್ ಕ್ಲಬ್ ಕ್ರಿಕೆಟ್ ಥರ ಆಡ್ತಾರೆ. ನಮ್ಮ ಆಮೇಲೆ ಏನಾಗುತ್ತೆ ಒಂದು ಹಂತದಲ್ಲಿ ಆ ಎನ್ವೈರ್ಮೆಂಟ್ ಹೇಳ್ತಾರೆ, ಏನು ಈ ಟೆಸ್ಟ್ ಮ್ಯಾಚ್ ಆಡ್ತಿದ್ಯಾ, ಸಾಲಿಡಾಗಿ ಆಡಬೇಕು, ಬಿಡಬಾರ್ದು, ಥರ ಕರ್ನಾಟಕ ಆಡ್ತಿದ್ಯಾ ಬಿಡಬಾರ್ದು, ರೊಚ್ಚ ಗೆದ್ದಾಡಬೇಕು, ದಿಲ್ ಕೊಟ್ಟು ಆಡಬೇಕು, ದಮ್ ಕೊಟ್ಟು, ಅದೆಲ್ಲ ಸುಳ್ಳು ಗುರು, ಅವೆಲ್ಲ ಭಾಳ ಸುಳ್ಳು. ಜೋಶಲ್ಲಿ ಆಡ್ಬೇಕು, ನೋ ಡೌಟ್, ಒಳಗಡೆ ಹೇಳಿದ್ಮೇಲೆ ಜೋಶ್ ಬಂದೇ ಬರುತ್ತೆ. ಬಟ್ ಇದೆಲ್ಲ ಎಕ್ಸ್ಟ್ರಾ ಪ್ರೆಷರ್ ನೋಡಿ, ಹಿಂಗೆ ಅಂತ ನಾನು ಅಂತ ಇದ್ರೆ ನನ್ನ ಕೈಯೆಲ್ಲ ಟೈಟ್ ಆಗ್ತಾ ಇದೆ. ಹಂಗಾದ್ರೆ ಕ್ರಿಕೆಟ್ ಹೆಂಗೆ ಆಡ್ತೀರಾ? ಬಿಂದಾಸಾಗಿ ಫ್ರೀಡಮ್ ಇಟ್ಕೊಂಡು ಆಡಿದ್ರೆ ಬಂದಿದ್ದು ಬಂದು ಆಕಾಶ ತಲೆ ಮೇಲೆ ಬಿದ್ದೋಗ್ಲಿ, ಹಾಳಾಗಿ ಹೋಗ್ಲಿ ಅಂತ ಆಡಲಿ, ಐದು ಸಾವಿರ ಹತ್ತು ಸಾವಿರ ರನ್ ಎಕ್ಸ್ಟ್ರಾ ಹೊಡಿತಾರೆ.
ಸೇವಾಗದೊಂದು ಇವಾಗಲೂ ಇವಾಗಲೂ ಯೂಟ್ಯೂಬಲ್ಲಿ ಸಿಗುತ್ತೆ ವಿಡಿಯೋ, ವೈರಲ್ ಸಿಕ್ಕಾಪಟ್ಟೆ ಕೋಟ್ಯಂತರ ಜನ ನೋಡಿದ್ದಾರೆ ಅದನ್ನು. ಅವರು ಮೈಕಲ್ಲಿ ಕ್ಯಾಚ್ ಆಗಿದೆ, ಅದು ಸ್ಟಂಪ್ಸ್ ಮೈಕ್ ಅನಿಸುತ್ತೆ. ಅವ್ರು ಹಾಡು ಹೇಳ್ತಾ ಇದ್ದಾರೆ, ಕೈಸೆ ಬತ್ತಾಯ ಯಾವುದೋ ಒಂದು ಸಾಂಗ್ ಹಿಂದಿ ಹಾಡು ಹೇಳ್ಕೊಂಡಿದ್ದಾರೆ, ನೆಕ್ಸ್ಟ್ ಸಿಕ್ಸ್ ಹೋಗುತ್ತೆ ಅದು.
ಹಾಡು ಹೇಳ್ಕೊಂಡು. ಹೌದು ಹೌದು ಸಿ ಅದು ಹೇಳಿದ್ನಲ್ಲ, ಒಂದು ಫ್ರೀಡಮ್ ಇಟ್ಕೊಂತು ಅಂತಂದರೆ ಅರ್ಥ ಏನು, ಮೈಂಡಲ್ಲಿ ಆ ಬರ್ಡನ್ ಇರಬಾರ್ದು. ಥಾಟ್ಸ್ ಬರಲಿಲ್ಲ ಅಂದರೆ ಏನಾಗತ್ತೆ ಅಂತಂದರೆ ನಿಮ್ಮ ಕೈಕಾಲು ಚೆನ್ನಾಗಿ ಅಲ್ಲಾಡುತ್ತೆ. It's all about mind. ನಿಮ್ಮನ್ನ ಡಿಕ್ಟೇಟ್, ಬಾಡಿ ಡಿಕ್ಟೇಟ್ ಮಾಡೋದೇ ಮೈಂಡ್. ಅದಕ್ಕೆ ನಾನು ಆವಾಗಲೇ ಅಷ್ಟು ಎಂಫಸಿಸ್ ಮಾಡಿ ಹೇಳ್ತಾ ಇದ್ದು, ಎಷ್ಟು ಫ್ರೀಡಮ್ ಇಟ್ಕೊಂಡು ಆಡಬೇಕು ಅನ್ನೋದನ್ನ ಆ ಲೆವೆಲ್ಗೆ ಬರ್ಬೋದಂತ ತಪಸ್ಸಿದ್ದಾಗೆ. ಕೆಲವ್ರಿಗೆ ಚಿಕ್ಕ ಹುಡುಗ ಇದ್ದಾಗಿಂದ ಬಂದ್ಬಿಡುತ್ತೆ, ಕೆಲವ್ರಿಗೆ ಇಂಬೈಬ್ಡ್ ಅಂತ ಅದಕ್ಕೆ ಹೇಳ್ತಾ ಇರೋದು. ಕಲ್ತು ಕಲ್ತು ಬರುತ್ತೆ, extra effort. But anyway, mental effort ಬಗ್ಗೆ ಇವಾಗ ನೀವು ಇಂಪಾರ್ಟೆನ್ಸ್ ಎಷ್ಟು ಹೇಳಿದ್ರಲ್ಲ, ಅದೊಂದು ಚಿಕ್ಕ ಹುಡುಗರಿಗೆ ಕಲ್ತ್ಬಿಡ್ತಂದರೆ ನೀವು ದುಡ್ಡುಗಾಡಲ್ಲ, ಬೇರೆಯವ್ರನ್ನ ಪ್ರೂವ್ ಮಾಡೋಕ್ಕಾಡಲ್ಲ. ನನಗೆ ಮಿಡ್ಲ್ ಆಫ್ the ಬ್ಯಾಟಲ್ಲಿ ಹೊಡೆಯುವಾಗಂತ ಖುಷಿಗೋಸ್ಕರ ಆಡ್ತೀನಿ, ಬಾಲಿಂಗ್ ತಿರುಗಿಸ್ಕೊಂಡು ಬಂದು ಔಟ್ ಎತ್ತೀನಿ, ಅದೇ ಖುಷಿ ಆಗುತ್ತೆ ನಂಗೆ. ಅದೇ ಗೆಲ್ಲಿ ಸೋಲಿ ಒಂದೇ ಥರ ಇರ್ತೀನಿ ಅನ್ನೋದಿದೆಯಲ್ಲ, ಅದು ತುಂಬ ಕಡಿಮೆ ಜನಕ್ಕೆ ಬಂದಿರೋದು.
ಸರ್, ಈಗ ನೆಕ್ಸ್ಟ್ ಕರ್ನಾಟಕದಿಂದ ಯಾರೆಲ್ಲ ಪ್ರಾಮಿಸಿಂಗ್ ಅಂತ ಅನ್ನಿಸ್ತಾರೆ ನಿಮಗೆ?
ಈಗಿನ ಕರೆಂಟ್ ಜನ್ರೇಷನ್ ನೋಡಿದ್ರೆ ಭಾಳ ಕಷ್ಟ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಬಟ್ ರೀಸೆಂಟ್ಲಿ ನೋಡ್ತಾ ಇದೆ, ವಿದ್ವತ್ ಕಾವೇರಪ್ಪ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ ಇರೋದ್ರಲ್ಲೆಲ್ಲನೂ.
ಹ್ಞೂ ಹ್ಞೂ
ಸೊ ಸಿ ಅಮರ್, ನಾನು ಹೇಳೋದು ಕರ್ನಾಟಕದಿಂದ ಏನು ಆಡಬೇಕು ಅನ್ನೋದನ್ನ. ಕರ್ನಾಟಕದಿಂದ I P L ಆಡಬೇಕಂದ್ರೆ ಅದು ದಾರಿ ಅಲ್ವೇ ಅಲ್ಲ. ಕರ್ನಾಟಕದಿಂದ ಇಂಡಿಯಾಗೆ ಯಾರು ಆಡ್ತಾರೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ ನಾನು.
ಹ್ಞೂ
ಸೊ ಸಿಸ್ಟಮಿಂದ ಯಾರು ಬರಬೇಕು ಅಂತಂದರೆ ಕೆಲವರು ಇಬ್ಬರು ಮೂರು ಜನ ಪ್ಲೇಯರ್ಸ್ ಇದ್ರೆ, ಇನ್ಫ್ಯಾಕ್ಟ್ ನಾನು ರಾಹುಲ್ ದ್ರಾವಿಡ್ ಮಕ್ಕಳನ್ನ ನೋಡ್ತಾ ಇರ್ತೀನಿ, ಫಾಲೋ ಮಾಡ್ತಾ ಇರ್ತೀನಿ. ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್. ಅದಕ್ಕೆ ಪರ್ಫಾರ್ಮೆನ್ಸು ಹಂಗೆ ಇದೆ ಫ್ಯೂಚರ್.
ರೀಸೆಂಟಾಗಿ ಒಂದೆರಡು ಪರ್ಫಾರ್ಮೆನ್ಸ್ ಜನ ನೋಡಿದ್ರು.
ಇಲ್ಲ, ಸಮಿತ್ ಸಮಿತ್ತು ಸಖತ್ತಾಗಿ ಆಡಿದ್ದಾರೆ ಅಂಡರ್ ನೈನ್ಟೀನ್ ಡೇಸಲ್ಲಿ. ಇನ್ಫ್ಯಾಕ್ಟ್ ಚಿಕ್ಕ ಹುಡುಗ ಸೂಪರ್ಬಾಗಿ ಆಡ್ತಾರೆ. ಸೆಕೆಂಡ್ ಕಿಡ್ ಇದ್ದಾರಲ್ಲ ರಾಹುಲ್ದು, ಭಾಳ ಚೆನ್ನಾಗಿ ಆಡ್ತಾರೆ.
ಹ್ಞೂ
ಒಳ್ಳೆ ಬ್ಯಾಟರು, ಒಳ್ಳೆ ಕಿಲಾಡಿ wicket keeper. In fact K P Karthikeya ಅಂತ ಒಬ್ಬ ಚಿಕ್ಕ ಹುಡುಗ ಅಂಡರ್ ನೈನ್ಟೀನ್ ಡೇಸಿಂದ ಇವಾಗ ಇಂಡಿಯಾ ಅಂಡರ್ ನೈನ್ಟೀನ್ ಟೀಮಲ್ಲಿರೋದು.
ಹ್ಞೂ
ಹಾರ್ದಿಕ್ ರಾಜ್ ಬ್ರಿಲಿಯಂಟಾಗಿ ಬೌಲಿಂಗ್ ಮಾಡ್ತಾರೆ, left arm spinner. So under nineteen ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ ಬರ್ತಿರೋಂಥ ಪ್ಲೇಯರ್ಸ್ಗಳಿದ್ದಾರೆ. ನಾನು ಹೆಸರುಗಳು ಮರ್ತೋಗ್ಬೋದು, ಬಟ್ ಅಂದರೂ ಈ ಚಿಕ್ಕ ಹುಡುಗರದ್ದು ಹೆಸರು ಜ್ಞಾಪಕ ಇಟ್ಕೊಂಡಿದ್ದೀನಿ. ಯೋಚನೆ ಮಾಡಿ ಹೆಂಗಿರುತ್ತೆ ಅಂತಂದರೆ ಇವರೆಲ್ಲ ಎಕ್ಸೈಟಿಂಗ್ ಟ್ಯಾಲೆಂಟ್. ನನ್ನ ಪ್ರಕಾರ ಇವರೆಲ್ಲ four day game Ranji Trophy ಗೆಲ್ಲಿಸಿ ಆಮೇಲೆ ಟಿ ಟ್ವೆಂಟಿ ಆಡಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಬಟ್ ಡಿಸಪಾಯಿಂಟ್ ಆಗಿರೋದು ನಾನು ಸುಮಾರು ಹೋಪ್ ಇಟ್ಕೊಂಡಿದ್ದೆ ಯಾರು ಅಂತಂದರೆ ದೇವದತ್ ಪಡಿಕ್ಕಲ್ಲು, ನಮ್ಮ ಪ್ರಸಿದ್ಧ ಕೃಷ್ಣ, ಇವರೆಲ್ಲರೂ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್.
ಹ್ಞೂ ಹ್ಞೂ ಹೌದು,
ಬಟ್ ಎಲ್ಲೋ I think ಆ ಆ ಲೆವೆಲ್ ಆಫ್ ಎಕ್ಸ್ಪೆಕ್ಟೇಷನ್ಸ್ಗೆ ಏನಿತ್ತು ಅದು ಬಂದಿಲ್ಲ ಅನಿಸುತ್ತೆ.
ಟೈಮ್ ಮೀರಿ ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ.
ನಮಗೆ ಗೊತ್ತಿಲ್ಲ, ಟೈಮ್ ಹೊಟ್ಟೋಗ್ತಾ ಇರುತ್ತೆ.
ಹ್ಞೂ
ನಾನು ನಾಳೆ ಹಿಂದೆ ತಿರುಗಿ ನೋಡಿದಾಗ ರಿಗ್ರೆಟ್, ನಮ್ಗಳ ಥರ ರಿಗ್ರೆಟ್ ಆಗಬಾರ್ದು. ಪ್ರಸಿದ್ಧ ಎಷ್ಟು ಎಸ್ಪೆಷಲಿ ಆ ಹೈಟಲ್ಲಿ ಆ ಫಾಸ್ಟ್ ಬೌಲರು ಆ ಪೇಸ್ ಇಟ್ಕೊಂಡು ನೀವು ಇಂಪ್ಯಾಕ್ಟ್ ಮಾಡಲಿಲ್ಲ ಅಂತಂದರೆ ಏನಕ್ಕೆ ಅಂತ ಕೇಳ್ತಾರೆ. ಇವಾಗ ನಾನು ಕರೆಕ್ಟಾಗಿ ಮಾತಾಡ್ತೀನಿ, ಕರೆಕ್ಟಾಗಲ್ಲ, ಕರೆಕ್ಟ್ ಕರೆಕ್ಟ್ ಅಂತಂದರೆ ಹಾರ್ಷಾಗಿ ಮಾತಾಡ್ತಾಯಿನಿ ಅಂತ ಇವಾಗ ಅನ್ಸ್ಬೋದು. ಬಟ್ ಅವರೇನೇ ಅವರು ಡಿಫೈನ್ ಮಾಡ್ಕೋಬೇಕು ನನ್ನ ಕೆರಿಯರ್ ಗೋಲ್ ಏನು ಅಂತ. ಇಂಡಿಯಾಗೆ ಆಡೋದು ಅದಿರಬೇಕು. I P L ಆಡೋದು is not the goal ಅಂತ ಹೇಳ್ತೀನಿ.
ಬಿಗ್ಗೆಸ್ಟ್ ಡಿಫ್ರೆನ್ಸ್ ಏನು ಅವತ್ತಿನ ಕ್ರಿಕೆಟ್ಗೂ ಇವತ್ತಿನ ಕ್ರಿಕೆಟ್ಗೂ?
ಆಗ ಫ್ಯಾನ್ ವಾರು, ಅಬ್ಯೂಸು ಅನ್ನೋದೆಲ್ಲ ಇರಲಿಲ್ಲ. ಈಗ ಒಂದು ಎರಡು ಮ್ಯಾಚ್ ರನ್ ಹೊಡಿಲಿಲ್ಲ ಅಂದರೆ ಅಬ್ಯೂಸ್ ಮಾಡೋಕ್ಕೆ ಶುರು ಮಾಡ್ತಾರೆ. I think ಇವಾಗ ಪ್ಲೇಯರ್ಸ್ are more secure. ಒಂದು ಒಂದು ಕೆರಿಯರ್ ಅಂತ ಪಿಕ್ ಮಾಡ್ಬೋದು. ನೀವು I P L ಆಡ್ಬಿಟ್ರು ಅಂತಂದರೆ ನೀವೊಂಥರ ಸೆಟ್ಟೇನೆ ನೀವು. ಫಸ್ಟ್ ಸೂಪರ್ ಸ್ಟಾರ್ ಇಂಡಿಯನ್ ಕ್ರಿಕೆಟಲ್ಲಿ ಯಾರು ಅಂದರೆ ಅದು ಜಿ ಆರ್ ವಿಶ್ವನಾಥ್. ಹದಿನೈದು ಜನ ಒಂದೇ ರೂಮಲ್ಲಿ ಕೂರ್ತಾ ಇದ್ವಿ. ಈಗ ಕೂಡಿಸ್ಬಿಡಿ ಇಬ್ಬರು ನೋಡೋಣ, ಇಬ್ರು ಒಂದೊಬ್ಬ ಒಂದು ಮೊಬೈಲ್ ಇಟ್ಕೊಂಡಿರ್ತಾರೆ, ಮಕ್ ಮುಖ ನೋಡಲ್ಲ.
ಸದ್ಯ ಇಂಡಿಯನ್ ಟೀಮ್ನಲ್ಲಿ ನಿಮ್ಮ ಫೇವ್ರೆಟ್ ಯಾರು?
ಬುಮ್ರಾ. ನನಗೆ ಕಾಮೆಂಟ್ರಿನಲ್ಲಿ ಶುರು ಮಾಡಿದಾಗಿಂದ ನನ್ನ ಡಯಾಬಿಟೀಸ್ ಕಡಿಮೆ ಆಗಿದೆ, ಬಿ ಪಿ ಕಡಿಮೆ ಆಗಿದೆ.
ಆರ್ ಸಿ ಬಿಗೆ Virat Kohli ಅವರು ತಗೋಬೇಕಾದ್ರೆ ನೀವು ಅಲ್ಲಿ ಮುಖ್ಯ ಪಾತ್ರ ನಿಭಾಯಿಸಿದ್ದೀರಿ.
ಹೌದು, ನಾನು ಬಿಲ್ಡಿಂಗಲ್ಲಿ ಕೂತಿದ್ದೆ. ಮಾಲ್ಯ ಅವ್ರು ಹೇಳಿದ್ರು, ಏ ತಗೋಣಪ್ಪ ಅವರು. ಬಟ್ ನಾವು ಅಂದ್ಕೊಂಡಿಲ್ಲ ವಿರಾಟ್ ಈ ಮಟ್ಟಿಗೆ ಒಂಥರ ದೈತ್ಯಾಕಾರ ಆಗಿ ಬೆಳೀತಾರೆ ಅನ್ನೋದನ್ನು.